Guys, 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 ಒಂದ್ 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 ಮನುಷ್ಯಕ್ ತೋರಿಸ್ತಾ, ವಿಚಿತ್ರ ಮನುಷ್ಯ. ಗೈಸ್, ಇಬ್ಬರು ಸೇಮ್ ಸೇಮ್ ಮರ, ಜರ ಜರ ಫರಕ್ ಇಲ್ಲ ನೋಡ್ರಿ ಇಬ್ಬರು. ಉಕ್ಕಗ ಉಕ್ಕಗ ಗುರ್ರ ಏ. ಜೈ ಶ್ರೀರಾಮ್. ನಾ ನಿಮ್ಮ ಪ್ರೀತಿಯ Pawan Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಆ ಕಡೆಯಿಂದ ಬಿ ಯಾರೋ ಒಬ್ರು ಬರ್ತಾರಲ್ಲ.
Attention please. Drain out water from the fuel filter.
ತಾಮು ಬಂದ ನಾ ಬಂದ ತೊಟ್ಟ ಇಲ್ಲಿ ಆ ಕಡೆ ಲೆಫ್ಟ್ ಸೈಡ್.
ಏಟ್ ಚಂದ ಮನಿ.
ರೆಡಿ ಮಾಡಿ ಜಲ್ದಿ. ಮುಂದಿನ 6 ತಿಂಗಳು, 6 ತಿಂಗಳಾಯ್ತು ರೆಡಿ. ಆಚೆ ಕಡೆ ಮನೆ ಅದ ಅಂತ ಆಚೆ ಕಡೆ ಹೋಗ್ಯಾನ. ಗಾಡಿ ತಗೊಂಡೋಗ ಆಚೆ ಕಡೆ. ನಾ ಬಂದ. ನಾನು ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ನೋಡು. ಅದು ಯಾವ ಕಟ್ಟಿಂಗು ನಿಂದು? ಜರ ಜರ ನಿನ್ ತಲೆ ತಿರ್ಸ್, ಜರ ತಲೆ, ನಿನ್ ತಲೆ ತಿರ್ಸ್ ಜರ. ರೌಂಡ್ ರೌಂಡ್ ಒನ್ ಒನ್ ಸ್ಮಾಲ್ ಈ ಕಡೆ ಸೈಡಿಗೆ ನೋಡ್ರಿ ಗಾಯ್ಸ್. ಇದು ಯಾವ ಕಟ್ಟಿಂಗ್ ಅಂದ್ರೆ ಕೋಳಿ ಕಟ್ಟಿಂಗ್ ಅಂತ ನೋಡ. ಈ ಕಡೆ ಜರ ಪಕ್ಕ ನೋಡ, ಪಕ್ಕ ಕಾಣಿಸಿಲ್ಲ ನಂಗೆ. ಫಸ್ಟ್ ನಾ ಕ್ಯಾಮ್ರಾ ಆನ್ ಇಡದಿದ್ದವು. ಯಪ್ಪ, ಆಹಾ. ನಾ ಫಸ್ಟ್ ಕ್ಯಾಮ್ರಾ ಇಟ್ಟಿಲ್ಲ ಚಾಲು, ಇಲ್ದ್ರ ಬಹಳ ಭಯಂಕರ ಬರ್ತಿತ್ತವು.
ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆವಾಗ.
ಬರ್ರಿ, ಒಂದ್ ಗಂಟೆ ಆಯ್ತು ಉಳ್ಳತ್ತಾರ, ಒಂದ್ ಗಂಟೆ ಆಯ್ತು, ಒಂದ್ ಗಂಟೆ ಆಯ್ತು ಉಳ್ಳತ್ತಾರ. ಜಿಲೇಬಿ ಖತಮ್ ಮಾಡ್ಯಾರ, ಚಪಾತಿ ಖತಮ್ ಮಾಡಿ ಒಂದ್ ಎರಡ್ ಪೀಸ್ ಇಟ್ಟರ. ಇವ ಪೂರಾ ಖತಮ್ ಮಾಡ. ಅವ ಇನ್ನ ಅನ್ನ ಕೇಳತ್ತಾನ ಅವ. ಏಟ್ ಉಣ್ತಿ?
ಅಯ್ಯ ಅನ್ಸತ್ರ ನೀನು.
ಬರ್ರಿ ನೀವು ಬರ್ಬ ಹಂದ ಏಟ್ ಉಣ್ತೀನಿ ಮ್ಯಾ.
चल चल, आपण गावाला जाऊ, चल.
ಯಪ್ಪೋ. ಅದು ಕಣ್ಣಾಗಿ ನೀರೇ ಬಂತ್ರಿ ಅದಕ್ಕೆ ಹತ್ತಿ ಅಪ್ಪ. ಬಟ್ ಕಮ್ಮಿ ಉಂಬ ಕಲಿ ಜರ. ಆ ಓಟ್ ಉಳ್ಳತಿ ಕರೆ ದಮ್ ಆಗಲ್ಲ ಉಂಟది. ಆ ಓಟ್ ಉಂಡಿಕ್ಕೆ ದಮ್ ಆಗ್ಬೇಕಿಲ್ಲ. ಇಂಟಾವು ಈಟಿಲ್ಲ ಮಾವಿ ಈಟಿಲ್ಲ. ಗಸ್ ಇಬ್ಬರು ಸೇಮ್ ಸೇಮ್ ಮರ, ಜರ ಜರ ಫರಕ್ ಇಲ್ಲ ನೋಡ್ರಿ ಇಬ್ಬರು. Same same, double ಪಾರೆಟ್.
<laughs> ನಾ ಫುಲ್ ಶಾಕ್ ಆಗಿರಿ. ನಾನೇ ಇಬ್ಬರು ಸದ್ದ ಜಸ್ಟ್. ಯಪ್ಪ.
ಬಗ್ಗೆ चांगलं उभं राहा.
ನಾ ಖರೆ ಹೇಳಿ ಸಚ್ಚ, ನಾ ಫುಲ್ ಶಾಕ್ ಆಗಿದೆ. ಈಗ ಈಗ ಇಲ್ಲೇ ಹೊಡೆದವ ಹೊರಗಿನ ಅಜಯ್ ಆಗ್ತಾವ ಹೊಂಟನ ಅಲ್ಲದನ ಇವ ಅಲ್ಲತ್ತ ಕಕ್ಕಿ ಕಲ್ಲಳ ಅಂತ. ಯಪ್ಪ. ಬಜರಂಗ್ ಬಲಿ ಬಲಗಾಲ ಒಳಗೆ ಇಟ್ಟು ಒಳಗೆ ಇಟ್ಟು ಯಾಕೋ ಭಾಳ ದಿನ ಆದ್ಮೇಲೆ ದೇವ್ರೇ ನಿಮ್ಮಲ್ಲಿ ಬಂದೀವಿ. ಹಾ, ಸೊ ಟ್ಯಾಂಗ್ ಹೊಡಿಬೇಕ್ರಿ. ಕರ್ಕೊ ಹೋಗೋ ಟೈಮಿಗೆ ಟೋಟಲಿ ಹೋಗೋ ಟೈಮಿಗೆ ಬಜರಂಗ್ ಬಲಿ ಹೊಡಿಬಾರ್ದಂದ್ರೆ ಟ್ಯಾಂಗ್ ಹೊಡಿಬೇಕಂತ. ಸೊ ಅದಕ್ಕೆ ಟ್ಯಾಂಗ್ ಹೊಡ್ಯಾಕ ಬಂದೆವು. ನಾ ನಮ್ದು ಬ್ಲ್ಯಾಕಿ, ಬ್ಲ್ಯಾಕ್ ಆ್ಯಂಡ್ ವೈಟ್. ಬಜರಂಗ್ ಬಲಿ ಆಶೀರ್ವಾದ ಕೊಡ್ಲಿ, ನಮ್ದೇನ್ ತಪ್ಪಿಲ್ಲ. ಅದು ಶಾರ್ಟ್ ಕಟ್ ಏನೋ ಮರ್ತು ಬಿಟ್ಟು. ಇಲ್ಲ, ಅದು ಧ್ಯಾನ ಇಲ್ಲ, ಗಡಬಡ ಗಡಬಡ್ದಾಗ ಏನ್ ಮಾಡ್ಬೇಕೇನಂತ ಧ್ಯಾನ ಇದ್ದಿಲ್ಲ. ಕಡೆ ಬಿಲ್ಲ ಒಂದ್ ಕಡೆ ಹಂಗೆ ಇಟ್ಟಿದ್ದೆವು. ಹೊಡಿ ಟ್ಯಾಂಗ್ ನೋಡಿ. ಸೊ ನಾ ಹೊಡ್ಯೋದು ಇವ ಹೊಡ್ಯೋದು ಒಂದೇ ಟೈಮ್. ನಂಗೆ ಕುಡು ಜರ. ಹಾ ಹಾ. ಸಾಕ್ ಬಿಡು. ಹಾ, ಜರ ಹಚ್.
ಮ್ಯಾಲ.
ಪೂರ ಒಂದು ಒಂದು
ವೈಲತ್ತ.
ಹಿಡ್ಕೊಂಬರು.
ತಂದರ ನೋಡ್ರಿಕ.
ಸಾವ್ಕಾಸ್ ಸಾವ್ಕಾಸ್.
ಸಾವ್ಕಾಸ್ ತಗೋರ್, ಸಾವ್ಕಾಸ್.
ಬಾಡಿ ಅದ್ರ.
ಅದು ಏನ್ ಬಿ ಏನ್ ಮ್ಯಾಲೆ.
ನಾವಿ ಬಾಡಿ ಏನ್ ಬಿಲ್ಲ, ಅದು ಒಳ ನಡ್ದು ಅಳ್ಳುತ್ತಾಳ. ನೀನೇ ತಗೋಬೇಕಲ್ಲ ಒಳಗ.
ತಗೋರ್, ನೀನೇ ತಗೋಬೇಕಾಯ್ತದ.
ಬಾಂಜ ಐತಿ, ಬಾಂಜ ಐತ, ನೀನೇ ತಗೋಬೇಕು.
ಬಾಂಜ ಅಲ್ಲೇ ಬಾಂಜಕ್ಕೂ ಅನ್ಬೇಕಾಯ್ತದ.
ಭಾಳ ವಜನ ನೋಡ್ರಿ.
ವಜ್ಜಿ ಅಂತ ನೋಡ್ರಿ ಕಾ.
ಟೈಮಿಗೆ ಭಾಳ ಸತಾಸ್ತಿದ್ವು.
ಇದು ಯಾವ್ದ ಆಕಾರದ ಇದು?
ಕ್ರೇಜಿ ಆಗದ ಗೈಸ್ ಇದು, ಫುಲ್ ಟೋಟಲ್ ಕ್ರೇಜಿ. ಕೆಳಗಿಡ.
ಫುಲ್ ರೆಡ್ ಕಲರ್ದಾಗ ಅದ.
ಭಯಂಕರ.
ಮಿಂಚೇನತ್ತದ.
ನನಗ್ ಭಾಳ ಇಷ್ಟ ಆಯ್ತು ಇದು. ಆಕ್ಚುಲಿ ಹೇಳ್ಬೇಕಂದ್ರ ನೋಡ.
ನೋಡಮ್. ಹಾ?
ಅವ್ನ ಮುಖ ನೋಡಿಲ್ಲ ಇನ್ನ. ಈ ಕಡೆ ಹಿಡಿ. ಅವ್ನ ಮುಖ ನೋಡಿಲ್ಲ ಇನ್ನ. ಫುಲ್ ಕ್ರೇಜಿ ಆಗಿದೆ. ಹಚ್ ಸೆಟಪ್ ಹಚ್ ನೋಡೋಣ ಅವ್ನ ಮುಖ. ಲಾಸ್ಟ್ ನೋಡೋಣ.
ಲಾಸ್ಟ್ ನೋಡ ಬರ್ತದ. ಹಾ.
ಕಡಿ ತಗರ್ರಿ.
ಹಾ.
ಏನು ಇವ ಈ ತೊಟ್ಟಲ್ ಪಸಂದ್ ಮಾಡಿದ್ದಕ್ಕ ನಂಗ್ ಸಾರ್ಥಕ, ನನಗೆ ಪಸಂದ್ ಬಂತು. ಯಾಕಂತಂದ್ರ ಈ ತೊಟ್ಟಲಿಗೆಲ್ಲ ತೊರ್ಲಾಕ ಒಂದ್ ಜಗಳ ಆಡ್ಯಾರಂತೆ.
ಜಗಳ ಬಿ ಆಡ್ಕೊಂಡ್ ಬಂದಿರಿ.
ಯಾಕಂತಂದ್ರ ಮೂಗರ ಬುಕ್ ಮಾಡ್ರಿ ಅಂತ ಇದಕ್.
ಮೂಗರ್ ಒಬ್ಬರಿಗೆ ಆಗಿಲ್ಲ.
ಒಂದೇ ಸರ್ತಿ ಮೂಗರ ನಂಗ ನಿಂಗ ಅಂತ.
ಆಕಾಶ್ ಬಟ್ಟಿ ಫರ್ಕ್ ನಡ್ಸ್ಬೇಕಾ?
ಅಂದ್ರೆ ಎಲ್ಲಿ ಈ ತೊಟ್ಟಲಿಗೆ ಮನೆಗೆ ಹಚ್ಕೋಬಹುದು, ಹೊರಗೆ ಹಚ್ಕೋಬಹುದು ಸರಿ. ಬಟ್ ಖತರ್ನಾಕ್ ಕ್ರೇಜಿ ಪಸಂದ್.
ಬ್ಲಾಗ್ ರೆಡಿ ಅದ ಈಗ. ಬ್ಲಾಗಿನ ತಗೊಂಡಿರಲ್ಲ ಕಂಡಕ್ಟರ್ ಸಾಬ್ರು, ಡ್ರೈವರ್ ಸಾಬ್ರು ಲಿಮಿಟೆಡ್ ಅರ.
ಡ್ರೈವರ್ ಕಮ್ ಕಂಡಕ್ಟರ್ ಅವ್ರು.
ಮತ್ತೊಂದ್ ಪ್ಲಸ್ ಪಾಯಿಂಟ್ ಏನಂದ್ರ ಇವ್ರಿಗೆ ಹಾರ್ಸೋದೊಂದ್ ಬಿಟ್ಟು, ಅದು ಓಡ್ಸೋದೊಂದ್ ಬಿಟ್ಟು ಎಲ್ಲ ಬರ್ತದ ಗಾಡಿ ಒಳಗ.
ಹಾರ್ಸೋದೊಂದ್ ಬಿಟ್ಟು.
ಹಾರ್ಸೋದ ಕರೆಕ್ಟ್ ಅದಲ್ಲ?
ಟಾಪ್ ಅವರೇ ಇರ್ಬೇಕು.
ಇವ್ರು ಫೋಟೋಗ್ರಫಿ, ಇವ್ರು ನಾವು ಒಂದೇ ಕ್ಯಾಟಗರಿದವ್ರು ಇದು. ಇವ್ರದು ಅವ್ರದ್ದು ಹೇಳಕ್ ಹೋಗ್ಬೇಡ್ರಿ ನೀವು. ಒಟ್ಟು ಯಾಕೆ ಡೀಲ್ಗಳು ಮಾಡತ್ತೀರಿ?
ನಾವೆಲ್ಲ ಡೀಲ್ ಮಾಡೋದು. ಡೀಲ್ ಮಾಡೋ, ಇವ ಡೀಲ್ ಮಾಡೋ.
ಇವ ಡೀಲ್ ಮಾಡೋ.
ಡೀಲ್ ಮಾಡತ್ತಾನ.
ಇವರು ಟಿಕೆಟ್ ಹಿಂದೆ ನಂಬರ್ ಬರ್ಕೊಡ್ತಾರೆ.
ಇವರು ಓ ಹಿಂಗಾಗ್ಯದ ಆಕ್ಚುಲಿ ಟಿಕೆಟ್.
ಡೀಲರ್ ಅವ್ರು. ಇವರು ಡ್ರೈವರ್.
ಟಿಕೆಟ್ ನಂಬರ್ ನೋಡಿ. ಇದು ಕಂಡಕ್ಟರ್ ಡ್ರೈವರ್ ಎಲ್ಲಿ ಬಿ ನೀವು ಬಸ್ಸಿನಾಗ ಜರ ಕಾಣಿಸ್ತಂದ್ರ ಸ್ವಲ್ಪ ಹುಷಾರಾಗಿರ್ರಿ. ಯಾಕಂದ್ರ ಟಿಕೆಟಿನಿಂದೆಲ್ಲ ನಂಬರ್ ಬರ್ಕೊಡೋದ ನೋಡ್ರಿ ಕ್ಯಾಂಡಿಡೇಟ್ ಇದು.
ಅವ್ರು ಡ್ರೈವರ್ ಇದ್ದಿಂದು ಕಂಡಕ್ಟರ್ ಯಾಕಾಗೈತಿ ಹೇಳ್ರಿ ಅವ್ರಿಗೆ.
ಯಾಕಾಗಿರಿ?
ಡ್ರೈವರ್ ಇದ್ದಿಂದು ಕಂಡಕ್ಟರ್
ಮಾಡಕ.
ಕಂಡಕ್ಟರ್ ಯಾಕಂದ್ರ ಓ, ಹಿಂಗದ ಏನ್ ಮಾಮ್ಲ?
ಏನ್ ಗೊತ್ತದವ್ರಿಗೆ ಏನದ ಡ್ರೈವರ್ ಧಾರ್ಕಿ ಡ್ರೈವರ್ ಅವ್ರು.
ಮತ್ ಹೈವಿ ಡ್ರೈವರ್ ಇವ್ರು.
ಅವ್ರು ಪೂರಾ ಅವ್ರದ್ದು ಉಮರೇ ಡ್ರೈವರ್.
ಹಾ, ಪೂರಾ ಬಚ್ಪನಿ ಹಿಡ್ದಾಗ ರೂಮರು ಡ್ರೈವರ್ದಾಗ ಹೋಗ್ಯದ. ಹೆಂಗಂದ್ರ ಇವ್ರಿಗೆ ಹಾರ್ಸೋದೊಂದು ಓಡ್ಸೋದೊಂದು ಬಿಟ್ಟು ಎಲ್ಲ ಗಾಡಿ ಬರ್ತಾವ.
ಕಂಡಕ್ಟರ್.
ಸಣ್ಣದು ಹಿಡ್ದು ದೊಡ್ಡ ತಗ ಎಲ್ಲ ಗಾಡಿ ಬರ್ತಾವ. ಹಂಗಾಗಿ ಬಿ ಮತ್ತ ಬಿ ವಿಚಾರ ಹಾಕ ನಮ್ಮದೇ ಇಲ್ಲೇ ಥಿಂಕ್ ಮಾಡು. ಎಲ್ಲ ಗಾಡಿ ಬರ್ತಾವ ಕರೆ ಅಂತಂದ್ರ ಬಿ ಇವ್ರು ಅಕೋ ಅಕೋ ನಿಂದಿರ್ಬೇಕು. ಎಲ್ಲ ಗಾಡಿ ಬರ್ತಾವ ಕರೆ ಅಂತಂದ್ರ ಕಂಡಕ್ಟರ್ ಆಯ್ಕೆ ಮಾಡ್ಯಾರ ಅಂದ್ರ ಇಲ್ಲೇ ತಿಳ್ಕೊಬೇಕು. Happy birthday to you. ನಾವೆಲ್ಲ ಚೀರಾ ನೋಡಿ ಅವಾಗ ಗಾಬರಿ ಕೊಟ್ಟು.
ಇದು ಬರ್ಡೇ ರೀ.
ನಮ್ ಬರ್ಡೇ ಬಾಯ್. ಹಾ, ಹಾ. ಅವ್ರ ಅಣ್ಣ ಇಕ, ಇವಾಗ ಅಣ್ಣ, ಇಕ ಇವ ತಮ್ಮ. ಹಾ, ಹಾ.
ಇವನ ಅಣ್ಣ ಇವ.
ಇವ ಅಣ್ಣ. ಅದೇ ಅವನೇ ಅಣ್ಣ. ಹಾ, ಹಾ, ಬರ್ಡೇ ಬಾಯ್. ಅಣ್ಣ ತಮ್ಮನ ಮೇಲೆ ಪ್ರೀತಿ ಏಟದ.
ಕ್ಯಾಮ್ರಾಮನ್.
ನಮ್ ಬ್ಲಾಗಿಗೆ ಒಂದು ಏನ್ರ ನಿಮ್ದು ಸೂಚನೆ?
ಸೂಚನೆ ಏನ್ ಕೊಡ್ಬೇಕು?
ಹಾ, ಏರ ಮಾಡ್ರಿ, ಸಪೋರ್ಟ್ರ ಮಾಡನ್ರಿ ಏನ್ರ.
ಹಾ, ಎಲ್ಲಾರು ಸಪೋರ್ಟ್ ಮಾಡ್ರಿ Pawan Kannadiga.
ಅಷ್ಟೇ. ಚಿಪ್ಪು ಶಾಂತ ಕಡಿ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ.